Hi friends, welcome back to my Sindhudhvani YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಳು ಯಾರು ನನ್ನ ಪಕ್ಕ ಬಂದು ಕುತ್ಕೊಂಡಿದ್ದಾಳೆ ಅಂತ ಅನ್ಕೊಂಡಿದ್ದೀರಾ? ನಾನು ಹೇಳದ್ನಲ್ಲ ಮಿನಿ ಬ್ಲಾಗಲ್ಲಿ, ಇವಳು ನನ್ನ ಫ್ರೆಂಡು. ಅಂದರೆ ನಮ್ಮದು seventeen years of friendship. ಇವಳ ಹೆಸ್ Childhood friends.
Childhood friends.
ಇವಳ ಹೆಸರು ಭೂಮಿಕಾ ಅಂತ. ಆ, ನಾವು ಒಂದೇ ಸ್ಕೂಲಲ್ಲಿ ಓದಿದ್ದು. ಅಂದರೆ ಫಿಫ್ತ್ ಸ್ಟ್ಯಾಂಡರ್ಡಿಂದನೂ ನಾನು ಅವಳು ಒಟ್ಟಿಗೆ ಓದಿದ್ದು. ಮಧ್ಯದಲ್ಲಿ ಕಾಂಟ್ಯಾಕ್ಟ್ ಮಿಸ್ ಆಗಿತ್ತು ಪಿ ಯು ಸಿಲಿ ಹೋದಾಗ, ಮತ್ತೆ ಹೆಂಗೋ ರೀಕನೆಕ್ಟ್ ಆಯಿತು. ಇವಾಗ
ಮ್ಯಾರಿಡ್ ಆದರೂ ಕಂಟಿನ್ಯೂ ಆಗಿದೆ.
ಹ್ಮ್ ಇವಳು ಮ್ಯಾರಿಡು, ನಾನು ಅನ್ಮ್ಯಾರಿಡು.
ಇವಳು ಅನ್ಮ್ಯಾರಿಡ್.
ಇವಳು ಆಲ್ರೆಡಿ ಮದ್ವೆ ಆಗಿ ಆರು ವರ್ಷ ಆಯ್ತು. ನೋಡಿ,
ಇವಳು ಮದುವೆ ಆಗು ಆಗು ಅಂತ ಬಡ್ಕೋತಾ ಇದ್ದೀನಿ ಕಂಪ್ನಿ ಕೊಡೋದಕ್ಕೆ.
ಯಾವಾಗ್ಲೂ ಎಲ್ಲೋದ್ರು ಯಾರ ಮನೆಗೆ ಹೋದ್ರು ಇದೊಂದು ಕಾಟ, ಮದ್ವೆ ಯಾವಾಗ ಮದ್ವೆ ಯಾವಾಗ, ಹುಡ್ಗನ್ ನೋಡ್ತೀವಿ ಹುಡ್ಗನ್ ನೋಡ್ತೀವಿ, ಆದ್ರೆ ಒಬ್ರು ಹುಡ್ಗನ್ ನೋಡಲ್ಲ,
ಇವಳು ಯಾವುದು ಹೋಗ್ತಾ ಇಲ್ಲ ಫ್ರೆಂಡ್ಸ್, ನಾನೇನು ಮಾಡಲಿ?
ಒಪ್ತಾ ಇಲ್ಲ ಅಲ್ಲ. ಆ, ನನಗೆ ಬೇಕಾಗ್ ಅಂದ್ರೆ ನನ್ ನನ್ನ ಕ್ವಾಲಿಟೀಸ್ಗೆ ಮ್ಯಾಚ್ ಆಗೋರು ಸಿಗ್ತಾ ಇಲ್ಲ.
ಕ್ವಾಲಿಟೀಸ್ ಮ್ಯಾಚ್ ಆಗೋ
ಹಂಗಂತ ರಿಚ್ಚು ಆ ಥರ ಎಲ್ಲ ಅಲ್ಲ, ಒಳ್ಳೆ ಮನ್ಸಿರೋ ಹುಡುಗ ಇನ್ನೂ ಸಿಕ್ಕಿಲ್ಲ. ಸಿಕ್ಕಿದ್ರೆ ಹ್ಮ್ ಗುಣದಲ್ಲಿ ಶ್ರೀಮಂತ ಆಗಿರ್ಬೇಕು, ದುಡ್ಡಲ್ಲಿ ಸ್ವಲ್ಪ ಕಡಿಮೆ ಆದ್ರೂ ಪರವಾಗಿಲ್ಲ.
ಗುಣದಲ್ಲಿ ಬೆಸ್ಟ್ ಇರಬೇಕು. ಹ್ಮ್
ಇದನ್ನ ಮನೆಯವ್ರು ನೋಡಿದ್ರೆ ನನಗೆ ಉಗಿತಾರೆ, ದುಡ್ಡು ಇರಬೇಕು ಶ್ರೀಮಂತನೂ ಆಗಿರ್ಬೇಕು ಅಂತಂತಾರೆ. ನನ್ನ ಮನ್ಸಲ್ಲಿರೋದು ಆ, ಅಂದ್ರೆ ಗುಣದಲ್ಲಿ ಶ್ರೀಮಂತ ಆಗಿರ್ಬೇಕು.
ಬನ್ನಿ. ನಾನು ಇವಳ ಮದ್ವೆಲಿ ಓಡಾಡ್ಬೇಕು ಅಂದ್ರೆ ತುಂಬಾ ಅನ್ಕೊಂಡಿದ್ದೀನಿ, ಆದ್ರೆ ಆಗ್ತಾ ಇಲ್ಲ. ಬೇಗ ಆಗಿ ಅಂತ ಹೇಳಿ ಫ್ರೆಂಡ್ಸ್ ನೀವಾದ್ರೂ.
ಅಲ್ಲ, ಇವರೆಲ್ಲ ಮದ್ವೆಲಿ ಓಡಾಡ್ಬೇಕು ಅಂತ ನಾನೇ ಹಳ್ಳಕ್ ಬಿದ್ಬಿಡ್ಬೇಕಾ ಒಂದೇ ಸತಿ?
ಹಳ್ಳಕ್ಕೆಲ್ಲ ಬೀಳೋದಲ್ಲ, ಇದು ಯಾವತ್ತಿದ್ರು ಆ ನಡೆಯೋದೇನೆ, ಅದನ್ನು ಮಾಡ್ಕೊ ಅಂತ ಹೇಳ್ತಾ ಇದೀವಿ.
ಅದೇ ಲೇಟಾಗಿ ನಡೆಯೋಣ, ಲೇಟಾಗಿ ನಡ್ಸೋಣ. ಯಾಕೆ ಏನಕ್ಕೆ ಅಂತಂದ್ರೆ ಏನು ಏನು
ಆಲ್ರೆಡಿ ಆಗಿದೆ ಅಂತ ಹೇಳಿ ಕೇಳ್ತಾ ಇಲ್ಲ, ಟೈಮ್ ಆಗಿದೆ. ಈಗಲಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಇನ್ನೊಂದು ಒನ್ ಇಯರ್ ಟೂ ಇಯರ್ಸ್ ಆಗೇ ಆಗುತ್ತೆ.
ಆ ಸ್ಟಾರ್ಟ್ ಮಾಡಿದಾರೆ ಮನೇಲಿ, ಮದ್ವೆದಂತೂ ನಡೆಯುತ್ತೆ ಇವಾಗ. ಅದು ಬಿಡು, ನಮ್ಮ ನಮ್ಮ ಬಗ್ಗೆ ಮಾತಾಡು.
ನಮ್ದು almost eighteen years friendship.
ಹ್ಮ್ ಹದಿನೆಂಟು ವರ್ಷದ ವನವಾಸ,
One ವರ್ಷ ಅನ್ಸುತ್ತೆ ನಿನಗೆ.
ಏಯ್ಟೀನ್ ಇಯರ್ಸ್ ಆಫ್ Friendship. ಅಂದ್ರೆ ಇನ್ನೂ ಇದೆ, ಇನ್ನೂ ಒಬ್ಳಿದಾಳೆ ಭವ್ಯ ಅಂತ. ಅವಳ ಬಗ್ಗೆ ಮಾತಾಡಿದ್ರೆ ನಿಜವಾಗ್ಲೂ ಯೂಟ್ಯೂಬ್ ಚಾನಲಲ್ಲೇ ಹೊಡೆದ್ಬಿಡ್ತಾಳೆ, ಬೇಡ. ಅವಳನ್ನ ಡೈರೆಕ್ಟಾಗಿ ಹೋಗಿ ಮೀಟ್ ಮಾಡೋದೇ ಬೆಟರ್. ಪಾಪ ನಾವಂತೂ ನಿಜವಾಗ್ಲೂ ಅವಳಿಗೆ ತುಂಬಾ ಅಯ್ಯೋ ಅನ್ಸ್ಬಿಟ್ಟಿದೀವಿ.
ಯಾಕೆಂದ್ರೆ ಹೌದು, ನಾವಿಬ್ರು ಹೋಗ್ತೀವಿ ಹೋಗ್ತೀವಿ ಅಂತ ಹೇಳಿ ಎರಡು ಮಕ್ಕಳಾದ್ರೂ ಇನ್ನೂ ಹೋಗಿಲ್ಲ.
ಹ್ಮ್
ಹಂಗಾಗಿ ನಮ್ಮನ್ನ ಮರ್ಡರ್ ಮಾಡೋ ಸೀನಲ್ಲಿ ಇರ್ತಾಳೆ. ಅದಕ್ಕೆ ಈಗ ನಾವು ಟಾಪಿಕ್ ಎತ್ತಾ ಇಲ್ಲ.
ಆ ಮದ್ವೆಗೆ ಹೋಗಿದೀವಿ.
ಅವಳ ಹತ್ರ ಹೋದ್ಮೇಲೆ ಅವಳನ್ನ ತೋರಿಸ್ತೀವಿ.
ಹ್ಮ್ ಮದ್ವೆಗೆ ಹೋಗಿದ್ದೀವಿ, ಆದ್ರೆ ಮಕ್ಳಾದ್ಮೇಲೆ ಸೀಮಂತಕ್ಕೂ ಹೋಗಿಲ್ಲ ಪಾಪ ಅವಳು.
ಹೌದು,
ಕನ್ಸೀವ್ ಆಗಿದ್ದಾಗೂ ಹೋಗಿಲ್ಲ. ಒಂದ್ ಒಂದ್ ಮಗು ಆಯ್ತು ಹೋಗ್ಲಿಲ್ಲ, ಎರಡನೇ ಮಗು ಆಯ್ತು ಹೋಗ್ಲಿಲ್ಲ, ನಾಮಕರಣಕ್ಕೂ ಹಾ ಹಾ ನಾಮಕರಣಕ್ಕೆ ಹೋಗ್ತೀವಿ ಅಂದ್ವಿ, ಹೋಗ್ಲಿಲ್ಲ.
ಎಲ್ಲದಕ್ಕೂ ಬರ್ತೀವಿ ಅಂತ ಮಾತ್ರ ಹೇಳಿದ್ವಿ, ಅಟೆಂಡೆನ್ಸ್ ಹಾಕ್ತೀವಿ ಅಂತ.
ಮತ್ತೆ ಬರ್ಡೇಗೆ ಬರ್ತೀವಿ ಅಂದ್ವಿ, ಬರ್ಲಿಲ್ಲ. ಅವಳು ನಿಜವಾಗ್ಲೂ ಇವಾಗ ಫೋನೇ ಎತ್ತುತ್ತಿಲ್ಲ. ಫೈನಲ್ ಆಗಿ ನಮ್ಮನ್ನ ಒಂಥರ ದೂರ ಮಾಡ್ಬಿಟ್ಟಿದ್ದಾಳೆ. ಆಂಟಿ ಅಂತೂ ನಿಜವಾಗ್ಲೂ ಸರಿಯಾಗಿ ಬೈತಾರೆ. ಆ, ಇವ
ಒಟ್ನಲ್ಲಿ ದೊಣ್ಣೆ ಹಿಡ್ಕೊಂಡು ರೆಡಿ ಆಗಿರ್ತಾಳೆ, ಅದಂತೂ ಪಕ್ಕ.
ಹ್ಮ್ ಹ್ಮ್
ನಾವು ನಮ್ಮ ಸರ್ಕಲಲ್ಲಿ ನಾವು ಕ್ಲೋಸ್ ಆಗಿರೋದು ಅಂದ್ರೆ ನಾವಿಬ್ಬರೇ ಜಾಸ್ತಿ.
ಹಾ, ನಾವಿಬ್ರು ಜಾಸ್ತಿ
ಇನ್ನೆಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಪತ್ತೆ ಇಲ್ದಂಗೆ ಹೋಗಿದ್ದಾರೆ ಗೊತ್ತಿಲ್ಲ, ಎಲ್ಲೋಗಿದ್ದಾರೆ ಅಂತ.
ನನ್ನ ಈ ವಿಡಿಯೋ ನೋಡಿದ್ಮೇಲೆ ಮೇ ಬಿ ಕನೆಕ್ಟ್ ಆಗ್ಬೋದು. ಇನ್ಸ್ಟಾಗ್ರಾಮಲ್ಲಿ ಕೆಳಗಡೆ ಇನ್ಸ್ಟಾ ಅಕೌಂಟ್ ಹಾಕ್ತೀನಿ. ಇದಾರೆ ಇದಾದ್ರೆ
ಎಲ್ಲಾದರೂ ಎಲ್ಲ ಎಲ್ಲರೂ ಇದ್ದು ನೋಡ್ತಾ ಇದ್ರೆ ಮತ್ತೆ ಕಮ್ ಬ್ಯಾಕ್ ಆಗಿ ಮತ್ತೆ ನಮ್ಮದು ಗ್ರೂಪ್, ಓಕೆ, ಒಂದು ಗ್ರೂಪ್ ಮಾಡೋಣ.
ಎಲ್ಲರೂ ಒಟ್ಟಿಗೆ ಸೇರೋಣ. ಹ್ಮ್ ಅಂದ್ರೆ ನನ್ನ ಬ್ಯಾಚಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಮದುವೆ ಆಗಿದೆ. ಈ ಒಬ್ಳು ಅಂದ್ರೆ ಪಿ ಯು ಟೆಂತ್ ಬ್ಯಾಚಲ್ಲಿ, ಅಂದರೆ ಕ್ಲಾಸ್ಮೇಟ್ಸಲ್ಲಿ, ಟೆಂತ್ ಕ್ಲಾಸ್ಮೇಟ್ಸಲ್ಲಿ, ಚೈಲ್ಡ್ಹುಡ್ ಫ್ರೆಂಡ್ಸಲ್ಲಿ ಆಲ್ಮೋಸ್ಟ್ ಅವ್ರು ಎಲ್ರಿಗೂ ಮದುವೆ ಆಗಿದೆ.
ಇಬ್ಬರಿದ್ದಾರೆ ಚೈಲ್ಡ್ಹುಡ್ ಫ್ರೆಂಡ್ಸಲ್ಲಿ,
ಇವಾಗ ಮದುವೆ ಆಗದೆ ಇರೋಳು ನಾನು ಮತ್ತೆ ಇನ್ನೊಬ್ಳು, ಅವಳೊಬ್ಳಿದಾಳೆ ಅಷ್ಟೇ. ಅವಳಿಗೆ ಇವಾಗ ಏನಾಗಿದೆ ಅಂತ ಗೊತ್ತಿಲ್ಲ, ಮದುವೆ ಆಗಿದೆಯಾ ಇಲ್ಲ ಫಿಕ್ಸ್ ಆಗಿದೆಯಾ ಅಂತ ಏನಾಗಿದೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ನನಗಂತೂ ಆಗಿದೆ.
ಬಟ್ ಅವ್ಳು ಸಿಕ್ಕಿಲ್ಲ, ಹಂಗಾಗಿ ನಮಗೆ ಗೊತ್ತಿಲ್ಲ.
ಹಾಂ, ಅವಾಗ ಅವಾಗ ಸಿಗ್ತಾಳೆ ಅಷ್ಟೇ.
ಇನ್ನೊಬ್ಳು ದೇಶ ಅಂದರೆ ಅವ್ರ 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 ಊರಿಗೆ ಹೊರಟೋದ್ಲು
ಹಾಂ, ಅವಳು ಅಹಮದಾಬಾದ್ ಅಹಮದಾಬಾದ್ಗೆ ಹೋಗಿ ಹೋಗಿದ್ದಾಳೆ. ಆದರೆ ಅವಳು ಕಾಂಟ್ಯಾಕ್ಟಲ್ಲಿದ್ದಾಳೆ.
ಅಷ್ಟೇ. ನನ್ನ ಜೊತೆ ಇಲ್ಲ, ಇವಳ ಜೊತೆ ಇದ್ದಾಳೆ.
ಹ್ಞೂ ಹ್ಞೂ ಇನ್ಸ್ಟಾಗ್ರಾಮಲ್ಲಿದ್ದಾಳೆ.
ಇವಳಿಂದ ನನಗೆ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ.
ಇವರ ಇವರ ಅಮ್ಮ ಅಂದರೆ ನಮಗೂ ಅಮ್ಮನೇ. ಅವ್ರನ್ನ ತೋರಿಸ್ತೀನಿ. ಅವರು ಆವಾಗಲೇ ಬನ್ನಿ ಆಂಟಿ ಕುತ್ಕೊಳ್ಳಿ ಅಂತಂದ್ರೆ ಕುತ್ಕೊಂತಲ್ಲ ನೋಡಿ, ಅಲ್ಲಿ ಕುತ್ಕೊಂಡು ನಗ್ತಿದ್ದಾರೆ. ಅವ್ರನ್ನ ನಾನು ತೋರಿಸ್ತೀನಿ. ನನ್ನ ಯೂಟ್ಯೂಬ್ ಆಲ್ಮೋಸ್ಟ್ ಅಲ್ಲಿ ನನ್ನ ಯೂಟ್ಯೂಬ್ ಬ್ಲಾಗಲ್ಲಿ ಯಾರು ಬರೋಕ್ಕೆ ಇಷ್ಟಪಡಲ್ಲ. ಯಾಕೆ ನಾನು ಬೆಳೆಯೋದು ಯಾರಿಗೂ ಇಷ್ಟ ಇಲ್ವಾ?
ಇಲ್ಲ ಇಲ್ಲ, ಆಗಲ್ಲ.
ಏನಿಲ್ಲ.
ಎಲ್ಲರಿಗೂ ಶೈ ಫೀಲಿಂಗ್ ಜಾಸ್ತಿ, ಕ್ಯಾಮ್ರಾ ಶೈ
ಹ್ಮ್ ಅಂದ್ರೆ ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೆ ಫಸ್ಟಿಂದ ಇವಾಗ ರೂಢಿ ಮಾಡ್ತೀನಿ ಎಲ್ಲರಿಗೂ. ಅದು ಕ್ಯಾಮ್ರಾ ಬಂದಿದ ತಕ್ಷಣ ಇಟ್ಕೊಂಡಿದ ತಕ್ಷಣ ಅದು ಮಾತಾಡೋಣ ಇದು ಮಾತಾಡೋಣ ಅಂತ ಅನ್ಬೇಕು.
ಎಲ್ಲರೂ.
ಎಲ್ಲರಿಗೂ ರೂಢಿ ಮಾಡಬೇಕು. ನಮ್ಮ ಮಮ್ಮಿ ಅಂತೂ ತುಂಬಾ ಫಾರ್ವರ್ಡ್ ಇದ್ದಾರೆ ನಿಜವಾಗ್ಲೂ. ನಮ್ದು ಮಮ್ಮಿ ಡೈಲಿ ಸಪೋರ್ಟ್ ಮಾಡ್ತಾರೆ ನನಗೆ. ಏನಾದರೂ ಒಂದು ವಿಡಿಯೋ ಮಾಡಿ ಹಾಕ್ತಾ ಇರು, ಏನಾದರೂ ಒಂದು ವಿಡಿಯೋ ಮಾಡಿ ಹಾಕ್ತಾ ಇರು, ನನ್ನನ್ನು ನೀನು ಕರ್ಕೊಂಡು ಮಾಡಲ್ಲ ವಿಡಿಯೋನ ಆ ಥರ ಎಲ್ಲ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಇವಳು ನನ್ನ ಫ್ರೆಂಡ್. ಅಂದರೆ ಯಾವಾಗಲೂ ನನ್ನ ಪರ್ಸ್ನಲ್ ಇವಳಿಗೆ ಗೊತ್ತಿರುತ್ತೆ, ಇವಳ ಪರ್ಸ್ನಲ್ ನನಗೆ ಗೊತ್ತಿರುತ್ತೆ. ಅಂದರೆ ಏನಾದರೂ ಆಗಲಿ, ಒಂದು ಚಿಕ್ಕ ವಿಷಯನೇ ಆಗಲಿ, ಏನಾದರೂ ಆಗಲಿ ಲೈಫಲ್ಲಿ
ಮೀಟ್ ಆಗ್ದಲೇ ಇರೋದು ಎಷ್ಟೇ ದಿನ ಆಗಿರ್ಬೋದು, ಬಟ್ ನಮ್ಮ ಬಾಂಡಿಂಗ್ ಹಂಗೆ ಚೆನ್ನಾಗಿರುತ್ತೆ.
ಹ್ಞೂ ಹಾಗೆ ಇದೆ. ಮತ್ತು ನಾನು ಅರ್ಥ ಮಾಡ್ಕೊಳ್ಳೋದ್ಕಿಂತ ಜಾಸ್ತಿ ಇವಳು ನನ್ನನ್ನು ಅರ್ಥ ಮಾಡ್ಕೋತಾಳೆ. ನಾನು ಬ್ಯುಸಿಯಾಗಿದ್ದಾಗ ಏನಾದ್ರು ಫೋನ್ ಕಟ್ ಮಾಡಿದ್ರೆ, ಅಂದರೆ ನಾನು ಆಲ್ಮೋಸ್ಟ್ ಆಲ್ ಕಟ್ ಮಾಡಲ್ಲ, ನ ಅವಳಿಗೆ ಅರ್ಥ ಆಗ್ಬಿಡುತ್ತೆ.
ಮಾಡಿದ್ರೆ ನನ್ಗೆ ಅರ್ಥ ಆಗ್ಬಿಡುತ್ತೆ.
ಮತ್ತು ಏನೇ ಆಗಲಿ ನಾನು ಮರ್ತರು ಅವಳಾಗ ಅವಳು ಕಾಲ್ ಮಾಡಿ ನಂಗೆ ನೆನ್ಪಿಸ್ ನೆನಪಿಸ್ತಾ ಇರ್ತಾಳೆ, ನಾನು ಇದ್ದೀನಿ ನಾನು ಇದ್ದೀನಿ ಅಂತ. ಮತ್ತು ಲೈಫಲ್ಲಿ ಎಷ್ಟೆಷ್ಟೊಂದು ನಡೀತು ಘಟನೆಗಳು, ಅಪ್ಸ್ ಆ್ಯಂಡ್ ಡೌನ್ಸು ಎಲ್ಲದರಲ್ಲೂ ನನ್ನ ನನ್ನ ಫ್ರೆಂಡ್, ನನ್ನ ಫ್ಯಾಮಿಲಿ ಎಷ್ಟು ನನಗೆ ಇಂಪಾರ್ಟೆಂಟು ಅಷ್ಟೇ ಪರ್ಸೆಂಟ್ ನನ್ನ ಫ್ಯಾ ಫ್ರೆಂಡ್ಸು ಕೂಡ ಇಂಪಾರ್ಟೆಂಟು.
ಅಪ್ಸ್ ಅಂಡ್ ಡೌನ್ಸ್. ತುಂಬ ಹೊಗಳ್ತಾ ಇದ್ದಾಳೆ, ಇಷ್ಟ ಇದೆಲ್ಲ ನಿಜಾನೇ. ಬಟ್ ಅವಳು ಅದೇ ರೀತಿ ಇದ್ದಾಳೆ. ನನಗೂ ನನಗೂ ಯಾವ್ದಾದ್ ಏನೇ ಸಪೋರ್ಟ್ ಇದ್ರು ಅವಳು ನನಗೆ ಸಪೋರ್ಟ್ ಆಗಿ ನಿಂತ್ಕೋತಾಳೆ. ನಾನು ಹೇಗಿದ್ದೀನೋ ಅವಳು ಹಾಗೇ ನನ್ನ ಜೊತೆ ಇರ್ತಾಳೆ.
ಹ್ಮ್ ನಾವು ನಮ್ಮ ನಾನು ಮೊನ್ನೆ ಹೇಳಿದ್ದೆ ನನ್ನ ಫ್ಯಾಮಿಲಿ ಮೇಲೆ ಯಾರ್ದು ಕಣ್ ಬೀಳದೆ ಇರಲಿ ಅಂತ. ಹಾಗೆ ಇದನ್ನು ಹೇಳ್ತೀನಿ, ನನ್ನ Friendship ಮೇಲೆ ಯಾರ ಕಣ್ಣು ಬೀಳದೆ ಇರಲಿ, ಬಿದ್ದರೂ ಏನು ಪ್ರಾಬ್ಲಮ್ ಏನಿಲ್ಲ. ನಾವೇನು ಆ ಥರ ಯಾರೋ ಒಬ್ರು ಹೇಳ್ಬಿಟ್ರು ಅಂತ ಅಂದ್ಬಿಟ್ಟು ನಾವು ಕೇಳಿ ನಮ್ಗೆ ಏನು ಅನ್ಸುತ್ತೋ ನಾವು ಕಣ್ಣಾರೆ ನೋಡೇ ನಾವು ಅದನ್ನು ಡಿಸೈಡ್ ಮಾಡ್ತೀವಿ.
ನಾವು ಕೇಳೋದೇ ಇಲ್ಲ.
ಮತ್ತು ನನ್ನ ಲೈಫಲ್ಲೂ ಅಷ್ಟು ಎಷ್ಟೊಂದು ಘಟನೆಗಳು ನಡೀತು, ಅದೆಲ್ಲದ್ರ ಜ ಅದು ಅದೆಲ್ಲದಕ್ಕೂ ಆಗಿ ನಾನು ಇಷ್ಟು ಮುಂದೆ ನಿಂತಿದ್ದೀನಿ, ನಾನು ಯೂಟ್ಯೂಬ್ ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಫೋಟೋಗ್ರಫಿ ಸ್ಟಾರ್ಟ್ ಮಾಡಿದ್ದೀನಿ ಅಂತಂದರೆ ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಮೇಯ್ನ್. ನನ್ನ ಫ್ರೆಂಡ್ಸು ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತಂದರೆ ಪ್ರತಿಯೊಂದು ವಿಷಯದಲ್ಲೂ. ನನ್ನ ಫ್ಯಾಮಿಲಿ ಒಂದು ಮನೆಗೆ ಹೋದಾಗ ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ, ಹೊರಗಡೆ ಬಂದಾಗ ನನ್ನ ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಾರೆ. ಅಷ್ಟೇ ಬ್ಯಾಲೆನ್ಸ್ ಆಗಿ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಅಕ್ಕ, ನಮ್ಮ ಪಲ್ಲವಿ ಅಕ್ಕ, ನಾನು ಎಷ್ಟು ಅವಳನ್ನ ಹೊಗಳಿದ್ರೂ ನನಗೆ ಸಾಲೋದಿಲ್ಲ.
ಕಮ್ಮಿನೇ.
ಮತ್ತು ಇವಳು ಅಷ್ಟೇ. ನಾನು ಎಷ್ಟೆಷ್ಟೊಂದು ಅಂದರೆ ಅದೇ ಘಟನೆ ಇದೇ ಘಟನೆ ಅಂತ ಅಲ್ಲ, ಅದೆಲ್ಲದಕ್ಕೂ.
ಬ್ಯಾಕ್ ಸಪೋರ್ಟಲ್ಲಿ ಇರ್ತೀವಿ. ಎಲ್ಲರ ಜೀವನದಲ್ಲೂ ಇದ್ದಿದ್ದೆ ಅವೆಲ್ಲ.
ಹ್ಮ್
ಆ, ಬರ್ತಾ ಇರ್ತವೆ, ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರ್ತವೆ. ಬಟ್ ಯಾಲ್ ಯಾ ಏನೇ ಬರಲಿ ಏನೇ ಆಗಲಿ, ಖುಷಿಗಿಂತ ದುಃಖದಲ್ಲಿ ಜಾಸ್ತಿ ಅವಳ ಬ್ಯಾಕ್ ಸಪೋರ್ಟ್ ಆಗಿ ನಿಂತಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಂತೂ ನಾವು ಕನ್ಫರ್ಮ್ ಆಗಿರ್ತೀವಿ. ಅವಳು ಕೂಡ ಅಷ್ಟೇ, ನಮಗೂ ಅದೇ ರೀತಿ ಇರ್ತಾಳೆ ಬ್ಯಾಕ್ ಸಪೋರ್ಟ್ ಆಗಿ. ಯಾವುದೇ ಕ್ಷಣ ಫೋನ್ ಮಾಡಿದ್ರು ಅವಳು ಪಿಕ್ ಮಾಡೋದಾಗ್ಲಿ, ಅವಳು ಏನಾದರೂ ಬ್ಯುಸಿ ಇತ್ತು ಅಂದ್ರೆ ನನಗೆ ಗೊತ್ತಾಗ್ಬಿಡುತ್ತೆ. ಅವಳಿಗೆ ಅವಳು ಎಷ್ಟು ರಿಂಗಿಗೆ ರಿಸೀವ್ ಮಾಡ್ತಾಳೆ, ಅದ್ಮೇಲೆ ಯಾಕೆ ರಿಸೀವ್ ಮಾಡ್ತಾ ಇಲ್ಲ ಎಲ್ಲ ಅರ್ಥ ಆಗ್ಬಿಡುತ್ತೆ.
ಅವಾಗ ಅವಳೇ ಸುಮ್ಮನಾಗ್ತಾಳೆ. ಹ್ಮ್ ಕೆಲವರೆಲ್ಲ ಕೆಲವರೆಲ್ಲ ತುಂಬಾ ಅಂದ್ರೆ ತುಂಬಾ ಸಾಚ ತರ ನಮ್ಮ ಮುಂದೆನೆ ಇದ್ದು ಹಿಂದ್ಗಡೆ ಬತ್ತಿನೂ ಇಟ್ಬಿಟ್ಟಿದ್ದಾರೆ.
ಹಂಗಾಗಿ
ಅಂಥವ್ರು ಬಂದ್ರೂ ನಮ್ಮ Friendship ಏನೂ ಆಗಿಲ್ಲ, ಯಾವತ್ತೂ ಏನೂ ಆಗೋದಿಲ್ಲ.
ನೀವೇ ಆ, ಈಗ ಅನ್ಕೋಬಹುದು, ರಿಯಲೈಸ್ ಮಾಡ್ಕೋಬಹುದು.
ಇವ ಇದನ್ನ ಇದನ್ನ ವಿಡಿಯೋ ನೋಡ್ತಾ ಇದ್ರೆ ನಿಜವಾಗ್ಲೂ ಈ ವಿಡಿಯೋನ ಅವ್ರಿಗೆ ಅರ್ಪಿಸಕ್ಕೆ ನಾನು ಇಷ್ಟಪಡ್ತೀನಿ. ಏನಕ್ಕೆ ಅಂತಂದ್ರೆ ಮನಸ್ಪೂರ್ವಕವಾಗಿ ಏನೇನೋ ಮಾತಾಡಿದಾರೆ ಕೆಲವರೆಲ್ಲ ನಮ್ಗಳ ಬಗ್ಗೆ. ಅದನ್ನೆಲ್ಲ ನೀವು ಮಾತೇ ಮಾತ ನಿಮ್ಮ ಮಾತನ್ನ ನಿಮ್ಮ ಮಾತಾಗೆ ಇಳ್ಕೊಬೇಕಷ್ಟೇ. ಅದು ನಮ್ಮವರೆಗೂ ಬಂದ್ರೂ ಅದೇನು ಯೂಸ್ ಇಲ್ಲ. ಅಂದ್ರೆ ನಾನು ಕೆಲವ್ರಿಗೆ
ನೀವೇನೇ ಮಾಡಿದ್ರು ನಮ್ಮ Friendship ಹೀಗೆ ಇರುತ್ತೆ ಅಷ್ಟೆ.
ಕೆಲವರೆಲ್ಲ ಹೇಳ್ ಕೆಲವರೆಲ್ಲ ನನ್ಗನ್ಸಿರೋ ಪ್ರಕಾರ ಕೆಲವರೆಲ್ಲ ತುಂಬಾ ಮೋಸ ಮಾಡ್ತೀರ ಫ್ರೆಂಡ್ಶಿಪ್ಪಲ್ಲೇ ಆಗಲಿ ಬೇರೆ ಯಂತ್ರಲ್ಲೇ ಆಗಲಿ. ಆ ಮೋಸನ ಯಾರಿಗೂ ಮಾಡಕ್ ಹೋಗ್ಬೇಡಿ. ಆ ಮೋಸ ಮಾಡೋದಿದ್ರೆ ನೀವು ಇನ್ನೊಬ್ರ ಜೀವನದಲ್ಲಿ ಬರಕ್ಕೆ ಹೋಗ್ಬೇಡಿ. ಅದು ಇವಾಗ ನೀವು ನಾ ಇವತ್ತು ನೀವು ನಮಗೆ ಮೋಸ ಮಾಡಿರ್ಬೋದು, ನಿಮ್ಮನ್ನ ದೇವರ ಬಿಡೋದಿಲ್ಲ. ನಿಜವಾಗ್ಲೂ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ, ಕರ್ಮ ಅನ್ನೋದು ಇದೆಯಲ್ಲ, ಬಟ್ಟೆ ಸುತ್ತಿ ಹೊಡೆಯುತ್ತೆ.
ಅಲ್ಲೊಬ್ಬ ನೋಡ್ತಾ ಇರ್ತಾನೆ. It's returns.
ಅವತ್ತು ಹೊಡ್ಸ್ಕೊತಿರಲ್ಲ, ಅವತ್ತಂತೂ ನಿಮಗೆ ನನಗೆ ಆ್ಯಕ್ಚುಲಿ ಇವಳು ನನ್ನ ಜೊತೆ ಇದ್ದಾಗ ನನಗೇನೋ ಒಂಥರ ನನಗೆ ಅಂದರೆ ನನ್ನ ಲೈಫಲ್ಲಿ ಆಗಿರೋದೆಲ್ಲ ನನ್ಗೆ ನೆನಪಾಗ್ತಾ ಇದೆ. ಏನಕ್ಕೆ ಅಂತಂದರೆ ಯ ನಮ್ಮ ನಮ್ಮಿಬ್ರಿಗೂ ಗೊತ್ತಿರುತ್ತಲ್ಲ ನಮ್ಮ ಲೈಫಲ್ಲಿ ಏನೇನು ಆಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ನನಗೆ ಒಂಥರ ಕೆಲವೊಬ್ಬರ ಮೇಲೆ ಕೋಪ ಇದೆ, ತುಂಬ ಕೋಪ ಇದೆ.
Emotion ಆಗ್ಬಿಟ್ಟಿದ್ದಾಳೆ ಜಾಸ್ತಿ.
ಅದನ್ನು ನಾನು ಮಾತಲ್ಲಿ ಹೇಳಿ ತೀರ್ಸ್ಕೊಳಕ್ಕೂ ಆಗೋದಿಲ್ಲ, ಹಂಗಂತ ಅವ್ರಿಗೋಗಿ ಬೈಯೋಕ್ಕೂ ಆಗೋದಿಲ್ಲ, ಇಂಡೈರೆಕ್ಟಾಗೂ ಬೈಯೋಕ್ಕಾಗೋದು.
ನಾವೆಲ್ಲ ದೇವ್ರಿಗೆ ಬಿಟ್ಬಿಟ್ಟಿದೀವಿ.
ಎಲ್ಲ ದೇವ್ರಿಗೆ ಬಿಟ್ಟಿದ್ದೀವಿ. ಇವತ್ತು ನೀವು ಖುಷಿಯಾಗಿರ್ಬೋದು, ಖುಷಿಯಾಗಿರಿ, ಬೇಡ ಅಂತ ಅನ್ನೋದಿಲ್ಲ. ನಾನಂತೂ ಅರ್ಸೋದು ಇಲ್ಲ ನೀವು ಖುಷಿಯಾಗಿರಿ ಅಂತ ಅಂದ್ಬಿಟ್ಟು.
ನಾವೆಲ್ಲರಿಗೂ ಖುಷಿ,
ನೀವು ನೀವು ಏನು ಅನುಭವಿಸ್ತೀರೋ ಅದನ್ನಂತೂ ಆ ದೇವ್ರು ನೋಡ್ಕೊಂಡೇ ನೋಡ್ಕೋತಾನೆ. ಅದು ನೀವು ನೀವೇನೇ ಅನುಭವಿಸಿದ್ರು ಅದಕ್ಕೆ ನಾನೇ ಕಾರಣ ಅಂತ ನೀವು ಅನ್ಕೋಬಿಡಿ. ನಾನು ಇದನ್ನ ಡೈರೆಕ್ಟಾಗೆ ಹೇಳ್ತಾ ಇದ್ದೀನಿ, ನೀವೇನೇ ಅನುಭವಿಸಿದ್ರು ಒಬ್ರಿಗೆ ಮಾತ್ರ ಒಬ್ರಿಗೆ ಮಾತ್ರ ಈ ವಿಡಿಯೋ ಅಪ್ಲೈ ಆಗ್ತಿರೋದು ಒಬ್ರಿಗೆ ಮಾತ್ರ, ಅದವ್ರಿಗೆ ಗೊತ್ತಿರುತ್ತೆ, ಅದವ್ರಿಗೆ ಗೊತ್ತಿರುತ್ತೆ.
ಅವ್ರೊಬ್ರಿಗೆ ಮಾತ್ರ, ನಾವ್ ಇನ್ಯಾರಿಗೂ ಕೆಟ್ಟದ್ ಬಯಸಲ್ಲ. ಅದ್ ಯಾರಿಗ್ ಅಪ್ಲೈ ಆಗ್ತಿದೆ ಅವ್ರಿಗೆ ಗೊತ್ತಿರುತ್ತೆ. ಇನ್ಯಾರಿಗೂ ಯಾವ ತರನು ಯಾವ್ದು ಕೇಡ್ ಬಯಸ್ತಲೇ ಇರೋಳು ಇವಳು. ಆದ್ರೆ ಅವ್ರಿಗೆ ಬಯಸ್ತಾ ಇದ್ದಾಳೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅವಳಿಗೆ ಎಷ್ಟು ನೋವು ಆಗಿರ್ಬೋದು ಅಂತ.
ಹಾಂ ಕೆಲವರೆಲ್ಲ ಹೇಳ್ತಾರೆ ನಾವೆಲ್ಲ ನಾಟಕ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ. ನಾಟಕ ಮಾಡೋದಿದ್ರೆ ಮತ್ತೆ ನಾವೇನಕ್ಕೆ ಒಬ್ರ ಹತ್ರ ಟ್ರೂ ಆಗಿರ್ತೀವಿ? ಈಗ ಮತ್ತೆ ನಾನು ನಾಟಕ ಮಾಡಿದ್ರೆ ಇವಳ ಹತ್ರ ನಾನು ಏನಕ್ಕೆ ಏಯ್ಟೀನ್ ಇಯರ್ಸ್ ಆಫ್ Friendship ನಾವು ಉಳಿಸ್ಕೊಂಬಂದಿದ್ದೀವಿ?
ಏಯ್ಟೀನ್ ಇಯರ್ಸ್ ಆಫ್ Friendship ಇಲ್ಲಿವರೆಗೂ ಕಂಟಿನ್ಯೂ ಆಗಿದೆ ಅಂದ್ರೆ ನಮ್ ಆ, ಈಗ ಅವಳು ಆಕ್ಟಿಂಗ್ ಮಾಡ್ತಾಳೆ ಅನ್ನೋದು ನಿಮ್ಗೆ ಹೇಗೆ ಇದ್ ಮಾಡ್
ಎಲ್ಲ ಹಂಗೆ ಹೇಳ್ತೀರಾ, ಆ್ಯಕ್ಟಿಂಗ್ ಅಂತೆ ಅದಂತೆ ಇದಂತೆ. ನೀವುಗಳು ಮಾಡೋದೇನು ಆ್ಯಕ್ಟಿಂಗ್ ಅಲ್ಲ, ನಾವುಗಳು ಮಾಡೋದು ಮಾತ್ರ ನಿಮ್ಗೆ ಆ್ಯಕ್ಟಿಂಗು. ನಾವು ಕಣ್ಣೀರು ಹಾಕೋದೆಲ್ಲ ಆ್ಯಕ್ಟಿಂಗು ಎಲ್ಲ ಅಂದಿದ್ದೀರಾ. ಅನ್ ಅನ್ ಅಂದ್ಕೊಂಡು ಚೆನ್ನಾಗಿರಿ. ಆ ದೇವ್ರು ನಿಮ್ಮನ್ನ ಎಲ್ಲಿ ಇಟ್ಟಿರ್ಬೇಕು ಅಲ್ಲಿ ಇಟ್ಟಿರ್ತಾನೆ. ಇವಾಗ ಅದೆಲ್ಲ ಬಿಡಿ. ಇವಾಗ ನಾನು ನನ್ನ ನಾನು <laughs> ಎಮೋಷನ್ ಇಲ್ಲ, ಎಲ್ಲ ಹೋಗ್
ತುಂಬಾ ಎಮೋಷನ್ ಆಗ್ತಾ ಇದ್ದಾಳೆ, ಫ್ಲಾಶ್ ಬ್ಯಾಕ್ ಹೊರಟೋಗ್ತಾ ಇದ್ದಾಳೆ. ಕರ್ಕೊಂಡ್ ಬರ್ತೀನಿ ವಾಪಸ್ಸು.
ಎಲ್ಲ ಹೋಗ್ಬಿಟ್ಟಿದೆ. ಇವಾಗ ನಾನು ನನ್ನ ಫ್ರೆಂಡ್ ಇರೋದ್ರಿಂದ ಅದು ಅಷ್ಟೇ ಮಾತಾಡೋಣ, ಹಳೇದೆಲ್ಲ ಬೇಡ, ಹಳೇದೆಲ್ಲ ಹಾಳಾಗೋಗ್ಲಿ.
ನೆನ್ನೆ ನೆನ್ನೆಗೆ ನಾಳೆ ನಾಳೆಗೆ ಇವತ್ತು ನಮ್ದು.
ಹ್ಮ್ ಹಾ ಇವಾಗ
ಈಗ ನಾವು ನಿಮ್ಗೆ ಏನೋ ತೋರಿಸ್ಬೇಕು. ಗೌರಿ ಹಬ್ಬದ ಹತ್ರ ಬಂದಿರೋದ್ರಿಂದ ನನ್ನ ಫ್ರೆಂಡ್ಗೋಸ್ಕರ ನಾನು ಬಳೆಗಳು ತಂದಿದ್ದೀನಿ. ಈಗ ಈಗ ಆ ಕಡೆ ಹೋಗೋಣ, ಟಾಪಿಕ್ ಚೇಂಜ್ ಮಾಡೋಣ.
ಹ್ಮ್ ನನಗೆ ಇವಳು ಬಳೆ ಕೊಡ್ಸಿದಾಳೆ ನೋಡಿ, ಅದು ನಿಂದ ನಂದ ನೋಡಿ.
ನಿನ್ ಇವಳ್ದು
ನನಗೆ ಇವಳು ಬಳೆ ಪೇಪರ್ ತೆಗೆದ್ಬಿಡ್ಲಾ
ಹಾಕೋದೇ ಇಲ್ಲ, ಹಾಂ ಹಾಕೊಳೋದೇ ಇಲ್ಲ ಅಂತಾಳೆ, ಬಟ್ ಹಠ ಮಾಡಿ ಕೊಡ್ಸಿದ್ದೀನಿ, ಹಾಕೋಬೇಕು ಅಂತ.
ನೋಡಿ. ಈ ಬಳೆ ನನಗೆ ಇಷ್ಟ ಆಯ್ತು, ಈ ಕಲರ್ ಬಳೆ. ನನ್ನ ಹತ್ರ ಈ ಕಲರ್ ಒಂದು ಸ್ಯಾರಿ ಇದೆ ಲಕ್ಷ್ಮಿ ಹಬ್ಬಕ್ಕೆ ಹಾಕಿದ್ದು, ಅದನ್ನ ಇದನ್ನು ಕೊಡ್ಸಿದಾಳೆ.
ನೀವು ನೋಡಿರ್ಬೋದು ಲಕ್ಷ್ಮಿ ಹಬ್ಬ ಮಾಡಿದ್ರಲ್ಲಿ ಆ ಸ್ಯಾರಿಗೆ ನಾನು ಇದನ್ನ ಸೆಲೆಕ್ಟ್ ಮಾಡಿರೋದು.
ಹಾಂ ನೋಡಿ ಈ ಕಲರ್ ಬಳೆ ನಂಗೆ ಇಷ್ಟ ಆಯಿತು.
ಇದು ನನಗೆ ತೆಗ್ದಿರೋದು ಇವಳು.
ನಾವಿಬ್ರು ಒಂದೇ ಥರ ತಗೊಂಡಿದ್ದೀವಿ, ಗ್ರೀನು ಡಾರ್ಕು ಲೈಟು.
ಗ್ರೀನಲ್ಲೇ ತಗೊಂಡಿದೀವಿ, ಬಟ್ ಬೇರೆ ಕಲರ್.
ಗಿಫ್ಟ್ ಅಂದ್ರೆ ಏನು ದೊಡ್ಡದೇ ಕೊಡಿಸ್ಬೇಕಂತ ಏನಿಲ್ಲ, ಪ್ರೀತಿಯಿಂದ ಒಂದು ಮುತ್ತು ಕೊಟ್ರೆ ಸಾಕು, ಅದು ಒಂದು ಗಿಫ್ಟೇ.
ಹೌದು,
ಇದು ಗೌರಿ ಹಬ್ಬಕ್ಕೆ
ಹೆಣ್ಮಕ್ಳಿಗೆ ಗೌರಿ ಹಬ್ಬಕ್ಕೆ ಬಳೆನೇ.
ಗೌರಿ ಹಬ್ಬಕ್ಕೆ ಬಳೆನೇ ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್.
ಶ್ರೇಷ್ಠ.
ಬಳೆ, ಕುಂಕುಮ, ಹೂವು. ನಾನು ಹೂವು ಎಲ್ಲ ಕುಡಿಯೋದೆಲ್ಲ ಬಿಡಿ, ಸುಮ್ಮನೆ ವಿಡಿಯೋದಲ್ಲಿ ಹೇಳ್ತಾ ಇದೀನಿ ಅಷ್ಟೇ.
ಇವಳು ಅದ ಇವಳು ಅದಕ್ಕೆಲ್ಲ ದೂರ.
ಮದ್ವೆ ಆದ್ಮೇಲೆ ಅದಾಗೆ ಆಟೋಮೆಟಿಕಲಿ ಬರುತ್ತೆ. ಇವಾಗ ಈ ಬಳೆ ಕೊಡ್ಸಿದಾಳೆ.
ಇದೊಂದು ಡೈಲಾಗ್ ಮಾತ್ರ ಕರೆಕ್ಟಾಗಿ ಹೇಳ್ತಾಳೆ, ಮಿಸ್ ಮಾಡ್ದಂಗೆ ಹೇಳ್ತಾಳೆ, ಮದ್ವೆ ಆದ್ಮೇಲೆ ಕಲಿತೀನಿ ಅಂತ.
ನಾವಿಬ್ರು ಒಟ್ಟಿಗೆ ಅಂದ್ರೆ ನಾವು ಜಾಸ್ತಿ ಮೀಟ್ ಆಗೋದೇ ಒಂದ್ ತಿಂಗಳಿಗೆ ಒಂದ್ಸತಿ, ಎರಡು ತಿಂಗಳಿಗೆ ಒಂದ್ಸತಿನ.
ಜಾಸ್ತಿ ಮೀಟ್ ಆಗಲ್ಲ, ಮೀಟ್ ಆದ್ರೆ ಮಾತ್ರ ಹಿಂಗ್ ಒಟ ಒಟ ಅಂದಲೆ ಸುಮ್ಮನೆ ಇರಲ್ಲ.
ಅವಾಗ ಹಾ ಇವ ಅವಳು ಏನೇನ್ ತಗೊಂಬಂದಿರ್ತಾಳೋ ಅದನ್ನೆಲ್ಲ ನಂಗೆ ತೋರಿಸ್ತಾಳೆ. ಬ್ಲೌಸ್ ಆಗ್ಲಿ, ಸ್ಯಾರೀಸ್ ಆಗ್ಲಿ, ಏನೇನ್ ಸ್ಯಾರಿ ತೆಗ್ದ್ಲು, ಏನೇನು ಬಳೆ ತೆಗೆದ್ಲು
ಇಷ್ಟು ದಿನ ನಡೆದಿರೋದೆಲ್ಲದನ್ನು ಎಲ್ಲ ಚಾಪ್ಟರ್ ಓಪನ್ ಮಾಡ್ಕೊಂಡು ಕೂತಿರ್ತೀವಿ.
ಒಂದೇ ದಿವಸ.
ಇನ್ನ ಮೆಹಂದಿ ಅದೆಲ್ಲ ಕೊಡಿಸ್ಬೇಕು ಅಂತ ಇಷ್ಟ ಆಯ್ತು ನನಗೆ ಕಂಪ್ಲೀಟ್. ಬಟ್ ಇವಳು ಆಬ್ವಿಯಸ್ಲಿ ತಗೊಳ್ಳಿಲ್ಲ.
ಮೆಹಂದಿ ಎಲ್ಲ ನನ್ನ ಮನೇಲಿದೆ ಫ್ರೆಂಡ್ಸ್, ಸುಮ್ಮನೆ ವೇಸ್ಟ್ ಅದು.
ನೋಡಿ, ಇದೇ ಹೇಳ್ತಾ ಇದ್ದಾಳೆ ನನಗೆ ಅವಾಗ್ಲಿಂದ, ಇದೆ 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 ಅಂತ. ಇವಳು ಆ್ಯನಿವರ್ಸರಿಗೆಲ್ಲ ಮಿಸ್ ಮಾಡ್ತಾಳೆ, ಬರ್ತಡೇಗೆ ಬರಲ್ಲ, ಆ್ಯನಿವರ್ಸರಿಗೆ ಬರಲ್ಲ.
ಅಯ್ಯೋ ನನಗೆ ನಮಗೆ ಮೇಯ್ನ್ ಏನಂತಂದ್ರೆ ಡೇಟೇ ನೆನಪಿರಲ್ಲ, ಅದೇ ನನ್ನ ಪ್ರಾಬ್ಲಮ್, ಮರೆಗುಳಿ.
ಆ್ಯಕ್ಚುಲಾಗಿ ಹೇಳ್ತೀನಿ ಫ್ರೆಂಡ್ಸ್, ಇವಳಿಗೆ ಅವಳ ಬರ್ತಡೇ ಡೇಟೇ ನೆನಪಿರಲ್ಲ, ನಾನು ನೆನಪಿಸ್ಬೇಕು ನಿನ್ನ ಬರ್ತಡೇ ಬಂತು ಅಂತ.
ನಂಗೆ ನಿಜ ಡೇಟ್ಗಳೇ ನೆನಪಿರಲ್ಲ, ಪ್ರೆಷರ್.
ಪ್ರೆಷರ್ ಪ್ರೆಷರ್ಗಿಂತ ಮರ್ತೋಗೋದು ಜಾಸ್ತಿ ಅಂತ ಹೇಳು.
ಈ ಥರ ಸೀರೆ ಇದೇನು ಏನು ಆ ಕಲಂಕಾರಿ.
ಕಲಂಕಾರಿ ಕಲಂಕಾರಿ ಹಾಂ
ಇದನ್ನ ಸಿಂಗಲ್ ಪಿನ್ ಹಾಕ್ಬೇಕು ಭೂಮಿ, ನೀನು ಚೆನ್ನಾಗಿ ಕಾಣಿಸುತ್ತೆ.
ಅದು ನನಗೂ ಗೊತ್ತಿಲ್ಲ.
ಹಾಕಿದ್ನಲ್ಲ,
ಸಿಂಗಲ್ ಪಿನ್ ಹಾಕಿದ್ದ ಏನೋ ನೆನಪೇ ಇರಲ್ಲ ಬಿಡು.
ಆ್ಯನಿವರ್ಸರಿನೇ ನೆನಪಿಲ್ಲ ನಿನಗೆ. ವಿಶ್ ನೋಡಿದ್ರೆ ಮಧ್ಯೆ ಅದೇನೋ ನಾನು ಫೋಟೋಸ್ ಹಾಕಾದ್ಮೇಲೆ ವಿಶ್ ಮಾಡಿದ್ಯಾ?
ನೋಡಿ ಆಂಟಿ ನನಗೋಸ್ಕರ ಪಲಾವ್ ನನ್ನ ಫೇವ್ರೆಟ್ ಪಲಾವ್ ಮಾಡಿದ್ದಾರೆ. ಆಂಟಿ ಕ್ಯಾಮ್ರಾಗ್ ಬರಕ್ಕೆ ಇಷ್ಟ ಪಡ್ತಾ ಇಲ್ಲ ನೋಡಿ. ಇವಾಗ ಆಂಟಿ ಆಂಟಿ ನೋಡಿ ಎಷ್ಟು ನಾಚ್ಕೋತಾರೆ. ಅಪ್ಪ. ಇವಾಗ ನೋಡಿ ಪಲಾವ್ ಮಾಡ್ಕೊಟ್ಟಿದ್ದಾರೆ.
ನಾವೀಗ ಪಲಾವ್ ತಿನ್ನೋ ಟೈಮ್, ಜಸ್ಟ್ ಒನ್ ಬ್ರೇಕ್.
ನನ್ಗೆ ಯಾವಾಗಲೂ ಪಲಾವೇ ಇಷ್ಟ, ನನ್ನ ಫೇವ್ರೆಟ್ ಯಾವಾಗಲೂ ಪಲಾವು.
ಅವಳು ಬಂದ್ರೆ ಪಲಾವ್ ನಮ್ಮ ಮನೇಲಿ ಫಿಕ್ಸ್.
ಹಾ
A few moments later.
ಯಾರಿಲ್ಲ ಅಲ್ಲ ನೋಡಿ ಫ್ರೆಂಡ್ಸ್, ಇವಾಗ ನಾವು ice cream ice cream ತಿನ್ನಕ್ ಹೋಗ್ತಾ ಇದೀವಿ.
Midnight twelve o'clock,
ಟೈಮ್ ತೋರ್ಸ್ಕೊಮಿ.
literally eleven forty. ಅವರೇ ಮುಚ್ಚಾಕಕ್ಕೆ ಎಷ್ಟೊತ್ತು ಯಾರು ತಗೊಳ್ಳೋಣ?
ಯಾವ್ದಾದ್ರು ತಗೋ.
ಅವಳ ಕೋನಂತೆ ಅಲ್ಲಿದೆ ಕೋನು.
ಓಕೆ,
ಫೋನ್ ಫೋನ್ ಇಲ್ಲಿದೆ. ಆಗಲ್ಲ,
ಚೆನ್ನಾಗಿರುತ್ತೆ
ಬೆಳಗ್ಗೆ ತಿಂತೀನಿ, ಈಗ ತಿನ್ನಲ್ಲ.
ಬೆಳಗ್ಗೆನೆ ತಿನ್ನು. ಇವಾಗ ಚಿಕ್ಕ ತಗೋ.
ಸರಿ ಆಯ್ತು ತಗೋ.
ಅದು ಇವ್ರಿಗೆ ಅವ್ರಿಗೆ.
ಎಲ್ಲ ನಿಮ್ಮ ಆಂಟಿ ಬೈತಾರೆ. Bus stand.
ನೋಡಿ, ನಾವು ಇಷ್ಟು ಥರ ಐಸ್ ಕ್ರೀಮ್ ತಿನ್ನಕ್ ಬಂದಿದ್ದೀವಿ. ಅವ್ರ ಅಣ್ಣ ಭೂಮಿಯವರ ಪತಿ, ಹಸ್ಬೆಂಡು
ನನ್ನ ಹಸ್ಬೆಂಡ್ ಗೀತಾಪತಿ ಎಲ್ಲ ಕಡೆ ಪತಿ.
ಪತಿ. ಇವಾಗ ಐಸ್ ಕ್ರೀಮ್ ತಿನ್ನೋಣ ಬನ್ನಿ.
ನೋಡಿ, ನಾವು ಮಿಡ್ ನೈಟ್
ವಾ, ಹೆಂಗೈತೆ
ಚೆನ್ನಾಗೈತೆ ಇದು.
ರೆಡ್ ವೆಲ್ವೆಟ್.
ನೋಡಿ ಫ್ರೆಂಡ್ಸ್, ಐಸ್ ಕ್ರೀಮ್ ಒಳಗಡೆ ರೆಡ್ ವೆಲ್ವೆಟ್. ಯಾವ ಸರ್ ಒಳ್ಳೆ
ಬ್ಲ್ಯಾಕ್ ಕಾಣಿಸ್ತಾ ಇದೆ.
ನಾನು ತುಂಬಾ ಕೋಲ್ಡ್ ಇರುತ್ತೆ ಅಂತೇಳಿ ಬೈಟ್ಸ್ ತಿಂತಾ ಇದ್ದೀನಿ.
ಗೊಬ್ಬರ
ರೆಡ್ ವೆಲ್ವೆಟ್ ಇದೆ,
ಗೊಬ್ಬರ ಗೊಬ್ಬರ ಇದ್ದಂಗಿದೆ ಇದೊಳೆ. ಈ ಲೈಟ್ ಕಾಣಿಸ್ತಾನೆ ಇಲ್ಲ, ಗೊಬ್ಬರ ಕಾಣಿಸ್ದಂಗೆ ಕಾಣಿಸ್ತಿದೆ.
ಬೈಟ್ಸ್ ತಿಂತಾ ಇದ್ದೀನಿ. ಆದ್ರೆ ನಾನು ರೆಡ್ ವೆಲ್ವೆಟ್ ತಗೊಂಡಿದ್ದೀನಿ, ಬಟ್ ಈಗ ತಿನ್ನಲ್ಲ.
ಇವಾಗ ಎಷ್ಟು ಟೈಮ್ ಅಂತಂದ್ರೆ ಹನ್ನೆರಡು ಗಂಟೆ.
ನೀವು ಲಿಟ್ರಲಿ ನಮ್ಮ ಕ್ರೇಜ್ ನೋಡಿದ್ರೆ ಬೆಚ್ಚ ಬಿದ್ದು ಬಿಡ್ತೀರಾ. ಹನ್ನೊಂದು ಐವತ್ಮೂರು.
ಗಣಪತಿ ಕಾಣಿಸ್ತಾ ಇದೆ.
ಇವ್ರ ಇಂಟ್ರೊಡಕ್ಷನ್ನ ಇವಳು ಮಾಡ್ಕೊಟ್ಟಿದ್ದಾಳೆ,
ಜೋರು.
ನೀನೇ ಹೇಳ್ಬಿಡು. ನಾನು ಜೋರು ಅಂದ್ರೆ ಪೂರ್ತಿ ಜೋರಾಗಿ ಹೇಳ್ತೀನಿ.
ಇವ್ರು ಅರವಿಂದ್ ಅಣ್ಣ, ಇವರ ಬಾವಿ ಪತಿ. ಬಾವಿ ಪತಿ ಅಲ್ಲ, ಪತಿ ಪತಿ.
ಏಯ್, ಇಂಗ್ಲೀಷಲ್ಲಾದ್ರೂ ಹೇಳೆ.
ಬಾವಿ ಅಂದ್ರೆ ಆಗೋರಂತ ಹಸ್ಬೆಂಡ್, ಹಸ್ಬೆಂಡ್ ಗಂಡ.
ಆ ಇನ್ನೂ ಆಗೋದು.
ಸಿಕ್ಸ್ ಇಯರ್ಸ್ ಆಗಿದೆ, ಮರ್ತೋಗಿದ್ದಾಳೆ, ಇನ್ನ ಬಾವಿ ಪತಿ ಅಂತ ಅವಳು.
ಮಿಸ್ಟೇಕ್, ಗ್ರಾಮರ್ ಮಿಸ್ಟೇಕ್ ಅಷ್ಟೇ. ತಿಂದ್ಬಿಟ್ಟು ಎಲ್ಲೆಲ್ಲ ಹಾಕ್ಬೇಡಿ, ಭೂಮಿ ಪಾಕೆಟ್ ಕಟ್ ಕಳಿಸ್ತೀವಿ.
ನೀವ್ ಯಾವತ್ತಾದ್ರೂ ಈ ತರ ಟ್ರೈ ಮಾಡಿದ್ದೀರಾ ಹೇಳಿ ಫ್ರೆಂಡ್.
ನನಗೆ
ಹ್ಮ್ ಸಾಧ್ಯನೇ ಇಲ್ಲ ಅದು. ಈ ಥರ ಟ್ರೈಪಾಡ್ ಹನ್ನೊಂದು ಗಂಟೆ ರಾತ್ರಿ ಟ್ರೈಪಾಡ್ ಓಪನ್ ಮಾಡ್ಕೊಂಡು ಇಟ್ಕೊಂಡು ಐಸ್ ಕ್ರೀಮ್ ತಿಂತಿರೋ ಪುಣ್ಯಾತ್ಮರು ನಾವೇ ಅನ್ಸುತ್ತೆ.
ಚಳಿಲಿ
ಇದನ್ನೆಲ್ಲ ನಮ್ಮ ಮನೇಲಿ ವ್ಲಾಗ್ಗಳು ನೋಡಿದ್ರೆ ಅಷ್ಟೇ ಮಕ್ಕಳು ಕೂಗಿತಾರೆ.
ಮಿಡ್ ನೈಟ್ ಅಲ್ಲಿ ಚಳಿಲಿ ನಿಮ್ಗೆ ಐಸ್ ಕ್ರೀಮ್ ಬೇಕಿತ್ತ, ಅದು ಅಮಾವಾಸ್ಯೆಯಲ್ಲಿ ಹೋಗಿ ಕುತ್ಕೋತಿದ್ದೀರಾ ಅಂತ. ನೋಡಿ ಫ್ರೆಂಡ್ಸ್, ಇವಳು ಇನ್ನೂ ತಿಂದು ಮುಗ್ಸಿಲ್ಲ.
ಸದ್ಯ ಇವಾಗಾರು ನಂಗೆ ರೆಸ್ಟ್ ಸಿಕ್ತು. ಆಯಾಸ ಮಿರ್ಚಿ ತಿರ್ಕೊಂಡು ಇಟ್ಕೊಂಡು ನಾನು ಜೀವ ಹೋಗು.
ನಮ್ ರೈಡರ್, ನಾನು ಮಿಡಲ್ ಮ್ಯಾನ್.
ಇವಳು ಕಂಡಕ್ಟರ್, ನಾನು passenger. Driver, conductor, passenger. Ticket ಇನ್ನ ಕೊಟ್ಟಿಲ್ಲ ಅವರು.
ನೋಡಿ ಫ್ರೆಂಡ್ಸ್, ಹಿಂಗೆ ಹೇಳ್ತಾಳೆ.
ಫ್ರೀ ಫ್ರೀ ಬಸ್ ವುಮೆನ್ಸ್ಗೆ ಫ್ರೀ.
ಐಸ್ ಕ್ರೀಮ್ ತಿನ್ನೆ ನೀನು. ಇವ್ರು ಐಸ್ ಕ್ರೀಮ್ ತಿನ್ಕೊಂಡು ಸುತ್ತ ನೋಡ್ತಾ ಇದ್ದಾರೆ. ಇಲ್ಲೊಂದ್ ಬಿರಿಯಾನಿ ಅಂಗಡಿ ತೆಗ್ದಿದೆ, ಅದನ್ನ ನೋಡ್ತಾ ಇದಾರೆ ಅಕ್ಕ.
ಹ್ಮ್ ಇಲ್ಲಿ ಟಾನಿಕ್
ಬಿರಿಯಾನಿ ತಿನ್ಬೇಕಂತ ಆಸೆ.
ಇವಾಗ ಈ ತರ ಒಂದ್ ರೈಡ್ ಹೋಗ್ತಾರೆ, ಚೆನ್ನಾಗಿರುತ್ತೆ.
ನಿಂತರ ಗಂಡ ಸಿಕ್ಕಿದ್ರು ಹೋಗ್ತಾರೆ.
ನನ್ ಫ್ರೆಂಡ್ಗೂ ಇದೇ ತರ ಸಿಗ್ಲಿ ಅಂತ ಇಷ್ಟಪಡ್ತೀನಿ.
ಅವನ್ ಸಿಕ್ಕಿಲ್ಲ ಅಂದ್ರೆ ಆತರ ಮಾಡ್ತೀನಿ.
ರಿಪೇರಿ ಮಾಡ್ತಾಳಂತೆ ಫ್ರೆಂಡ್ಸ್.
ರಿಪೇರಿ ಮಾಡಾಕ್ಬಿಡ್ತೀನಿ, ಮುಚ್ಚಿಡ್ಸ್ಬಿಡ್ತೀನಿ ಸ್ಟಾರ್ಟಿಂಗ್ ಇಂದಾನೆ.
ಅಲ್ಲ ಫ್ರೆಂಡ್ಸ್, ರಿಪೇರಿ ಮಾಡ್ತಾಳಂತಲ್ಲ.
ಇಲ್ಲ ಇಲ್ಲ, ಅಂದ್ರೆ ಅವರು ಅಂತವ್ರು ಸಿಗ್ತಾರೆ ಬಿಡಿ.
ಅಂತ ಗುಡ್ ಪರ್ಸನ್, ಅಂತ ಬೆಸ್ಟ್ ಪರ್ಸನ್ ಸಿಗ್ಲಿ ಅಂತ ನಮ್ ವಿಶಸ್, ನಮ್ ವಿಶಸ್
ಹಾ, ಇಲ್ಲ ಲೈಟ್ ಚೆನ್ನಾಗಿದೆ. ಒಂದೊಂದ್ ಕಡೆ ಲೈಟ್ ಬರುತ್ತೆ, ಒಂದೊಂದ್ ಕಡೆ ಲೈಟ್ ಬರಲ್ಲ.
ರೀ. ನಿಮ್ದು ವಿಶಸ್ ಅದೇ ಅಲ್ವಾ ರೀ? ನಮ್ಮೆಲ್ಲರ ವಿಶಸ್ ಅದೇ. ಅದು ಸರಿ, ನೀನ್ ಯಾವ ಫ್ಲೇವರ್ ಅಂತ ಹೇಳಿಲ್ಲ ಅವ್ರಿಗೆ.
Red velvet, red velvet
ಆ ನೋಡಿ, ಐಸ್ ಕ್ರೀಮ್ ಖಾಲಿ ಆದ್ಮೇಲೆ ರೆಡ್ ವೆಲ್ವೆಟ್ ಅಂತ ಬಡ್ಕೋತಾ ಇದ್ದಾಳೆ.
ಆಗೋಯ್ತು.
ಖಾಲಿ ಆದ್ಮೇಲೆ ಫ್ಲೇವರ್ ಹೇಳೋ ಏಕೈಕ ವ್ಯಕ್ತಿ ಇವಳು.
ಅವಾಗ ನೋಡಿ ಹೆಂಗ್ ನೋಡ್ಕೊಂಡು ಹೋಗ್ತಿದ್ದಾರೆ.
ಶೂಟಿಂಗ್ ಮಾಡ್ತಾ ಇದ್ರು.
ಅದೇನೋ ಬ್ಲಾಗ್ ಮಾಡ್ತಾ ಇದ್ವಿ ಅಂತ ಎಲ್ಲ ನಮ್ ನಮ್ಮ ಅಕ್ಕನೇ ನೋಡ್ತಾ ಇದಾರೆ. ರೈಡಿಂಗ್ ಬರ್ತಾ ಇದ್ವಿ, ಬಟ್ ಬ್ಲಾಗ್ ಯಾವತ್ತು ಮಾಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ಅಕ್ಕನಿಂದ ನನ್ಗೂ ಕೈಗೆ ಕೊಟ್ ಕುಂಡ್ರಿಸಿದಾಳೆ.
ಹಿಂಗ್ ಬಂದ್ಬಿಟ್ ಬಾಗ್ಲೆ
ಹ್ಮ್
ಹಾ
ವಾ, ಹೆಂಗ ಬಂದ್ ಬಂದ್ವಾ ಬಾದ್ರೆ.
ನೋಡಿ, ಮನೆ ಹತ್ರ ಬಂದಿದೀವಿ. ಅಕ್ಕ ಇನ್ನ ರೌಂಡಿಂಗ್ ಮೂಡಲ್ಲೇ ಇದ್ದಾಳೆ.
ಏನಿಲ್ಲ ಇಲ್ಲ.
ನಮ್ಮ ಮನೆ ರೋಡಲ್ಲಿ ಸ್ವಲ್ಪ ನಾಯಿಗಳ ಕಾಟ ಇದೆ. ಹನ್ನೆರಡು ಗಂಟೆ ಆದ್ಮೇಲೆ ರೊಚ್ಕೇಳ್ತಾರೆ.
ಅಮ್ಮ ಅರ್ಜೆಂಟ್ ಅಷ್ಟು ಬಂದು ಕಾಲ್ಗೆ ಕಚ್ಚಿದ್ರೆ ಮತ್ತೆ ರೇಬಿಸ್ ಆದ್ರೆ.
ಹ್ಮ್.
ಹನ್ನೆರಡು ಗಂಟೆ ಮೇಲೆ ರೊಚ್ಚಿಗೆ ಎದ್ಬಿಡ್ತಾವು.
ನೋಡಿ, ನಾವ್ ಇಷ್ಟೊತ್ತಲ್ಲಿ ಐಸ್ ಕ್ರೀಮ್ ತಿನ್ನಕ್ ಹೋಗಿದ್ವಿ. ಈ ಥರದ್ದೆಲ್ಲ ಮಾಡ್ಬೇಕು ಅವಾಗ ನೀವೆಲ್ಲ.
ಅವಾಗವಾಗ ಈ ತರ ಅಡ್ವೆಂಚರ್ಸ್ನ ಇಟ್ಕೋತಾ ಇರ್ಬೇಕು.
ಹ್ಮ್ ಹ್ಮ್ ಈ ಥರ ಎಲ್ಲ
ಇದನ್ನ ಹೇಳಿ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀವಿ. ಮಿಡ್
ಹ್ಮ್ ಈ ಥರ ಎಲ್ಲ ನಿಮ್ಗೆ ಅವಾಗ ಅವಾಗ ಮಾಡ್ತಿದ್ರೆ ನಿಮ್ಗೆ ಲೈಫಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಇಲ್ಲ ಅಂತಂದ್ರೆ ಲೈಫ್ ಜಿಗುಪ್ಸೆ ಬಂದ್ಬಿಡುತ್ತೆ.
ಬೋರಿಂಗ್ ಆಗ್ಬಿಡುತ್ತೆ.
ಹ್ಮ್ ಈ ಥರ ಎಲ್ಲ ನೀವು ಮಾಡಿ.
ಅದಕ್ಕೋಸ್ಕರ ಈ ಥರ ಮಾಡ್ತಾ ಇರಬೇಕು. ಈಗ ಯಾರು ಯಾರು ಇಲ್ಲ ರೋಡಲ್ಲಿ,
ಜೋರಾಗಿ ಮಾತಾಡು. ರೋಡಲ್ಲಿ ಯಾರೂ ಇಲ್ಲ, ನಾವೇ ಎಲ್ಲ ನಮ್ಮದೇ ರಾಯಭಾರ.
ಫುಲ್ ಖಾಲಿ ಇದೆ.
ಹ್ಮ್ ಆವಾಗಲೇ ವಿಡಿಯೋ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಮೊಬೈಲ್ ಕೊಡು.
ಅಣ್ಣ ಆವಾಗಲೇ ವೀಡಿಯೋ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಎಲ್ಲಿ ನಾನು ಕಾಣಿಸ್ತಾ ಇಲ್ಲ.
ಇಲ್ಲಿ ಹಿಡ್ಕೊ ಭೂಮಿ. ಹಾಂ, ಆವಾಗಲೇ ವೀಡಿಯೋ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ವಿ.
ಹ್ಞೂ.
ನೋಡಿ ಅಣ್ಣ, Thanks ಅಣ್ಣ ಐಸ್ ಕ್ರೀಮ್ಗೆ.
ಈಗ ಕರೆಕ್ಟಾಗಿ ಕಾಣಿಸ್ತಾ ಇದ್ದಾರೆ, ನೋಡ್ಕೊಳ್ಳಿ.
ನಾ ಗೌರಿ ಹಬ್ಬಕ್ಕೆ
ಐಸ್ ಕ್ರೀಮ್ಗೆ ನನ್ಗ.
ಅಣ್ಣಂಗೆ ಅಂದರೆ ಐಸ್ ಕ್ರೀಮ್ಗೆ ಅಂದರೆ ಐಸ್ ಕ್ರೀಮ್ ಕೊಡ್ಸಿದ್ದಕ್ಕೆ ಅಂತ
ಹ್ಞೂ.
ಈ ರೈಡಿಗೆ
ಬಳೆ ಕೊಡಿಸಿ ಅಂತ ಕೇಳಿದೆ, ಐಸ್ ಕ್ರೀಮ್ ಕರ್ಕೊಂಡು ಹೋಗಿ ಕೊಡ್ಸಿದ್ದಾರೆ ಈ ಟೈಮಲ್ಲಿ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ
ನಮ್ಮ ಟೈಮ್ ನೋಡಿ ಇಷ್ಟಾಗಿದೆ, ನಾಲ್ಕಾಗಿದೆ.
ಎಷ್ಟು? ಹನ್ನೆರಡು ಹನ್ನೆರಡು ನಾಲ್ಕು.
ಯಾವ ಥರ ಊಟ ಊಟ ಅಂತ ಇದ್ದೀವಿ.
ಹ್ಞೂ
ಈಗ ಸದ್ಯಕ್ಕೆ ಈ ಬ್ಲಾಗ್ನ ಇಲ್ಲಿಗೆ ನಿಲ್ಲಿಸಿ ಹೋಗ್ತಾ ಇದ್ದೀವಿ ಮಲ್ಗೋದಕ್ಕೆ. Bye friends.
Bye bye, good night.
Like
ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನಾವು ಶಾರ್ಟ್ ವಿಡಿಯೋ ಅಷ್ಟೇ ಮಾಡಿರೋದು, ಇನ್ನೊಂದು ಲಾಂಗ್ ವಿಡಿಯೋನ ಇನ್ನೊಂದು ದಿವಸ ಇಟ್ಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ಆಲ್ ಇಬ್ಬರು ಸುಸ್ತಾಗಿ ಹೋಗಿದ್ದೀವಿ ಆವಾಗಲೇ ಎಲ್ಲೆಲ್ಲೂ ಓ ಹಾಂ ತುಂಬ.
ತುಂಬ ಟಯರ್ಡ್ ಆಗಿದ್ದೀವಿ, ಶಾಪ್ ಎಲ್ಲ ಹೋಗಿ
ನೆಕ್ಸ್ಟು ನನ್ನ ಫ್ರೆಂಡ್ ಭವ್ಯ ಅಂತಿದ್ಲಲ್ಲ, ಅವಳಿಗೆ ಅವಳನ್ನು ಸೇರಿಸಿ ವಿಡಿಯೋ ಮಾಡ್ತೀವಿ.
ಅವಳು ಸೇರಿಸ್ಕೊಂಡು ಕರ್ಕೊಂಡು ಬರ್ತೀವಿ.
ಇವತ್ತಂತೂ ನನಗಂತೂ ಆಗ್ತಾರಲ್ಲ, ನಿದ್ದೆ ಆಲ್ರೆಡಿ ಎಳೀತಾ ಇದೆ.
ಫುಲ್ ಟಯರ್ಡ್ ಆಗಿದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಅದು ಅಲ್ಲದೆ ಊಟ ಆಗಿದೆ, ಈಗ ಎನರ್ಜಿ ಇರಲ್ಲ, ಸ್ಲೀಪಿಂಗ್ ಟೈಮ್.
ಮಳೆ ಬಂದಿದೆ, ಮೇಯ್ನ್ ಮಳೆ ಬಂದಿದೆ. ಮಳೆ ಬಂದರೆ ಗೊತ್ತಲ್ಲ ಮತ್ತೆ ನಿದ್ದೆನೆ. ಅದೇ ಇವತ್ತಿನ ವ್ಲಾಗ್ ಇಷ್ಟ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.
ಬಾಯ್.